Sir, ಈಗ ಯಾವುದು ಬೇಡಪ್ಪ, will go to ಜೆಮ್ಗೆ ಹೋಗೋಣ ಸರ್, ಜೆಮ್ ಪೋರ್ಟಲ್ಗೆ ಹೋಗೋಣ. ನಾನು ಆಕ್ಚುಲಿ ಇಲ್ಲೊಂದು ಟಿವಿ ಅರೇಂಜ್ ಮಾಡಿ ಅಂತ ಹೇಳಿದ್ದೆ, ಸೊ that ನಿಮ್ಗೊಂದು ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಸಿಗೋದು ಅಂತ. ಸರ್, ಜೆಮ್ ಪೋರ್ಟಲ್ ಯಾಕೆ ಮಾಡಿದ್ದಾರೆ ಸರ್ ಕೇಂದ್ರ ಸರ್ಕಾರ? Procurement of goods and services transparency ಇರಲಿ ಅಂತ ಮಾಡಿದ್ದಾರೆ. ಆ ಟ್ರಾನ್ಸ್ಪರೆನ್ಸಿನ ನಾವು ಹುಡುಕ್ತಾ ಹೋದಾಗ ಜೆಮ್ ಪೋರ್ಟಲ್ ಓಪನ್ ಮಾಡಿಸ್ದೆ. ಓಪನ್ ಮಾಡಿದಾಗ ನನಗೆ ಕಂಡು ಬಂದಿದ್ದು ಜೆಮ್ ಪೋರ್ಟಲ್ ಅಲ್ಲಿ same machine around two crore five lakh rupees costing ತೋರಿಸ್ತಾ ಇದೆ. ಸೊ ನಾನು ಅದಕ್ಕೆ ಎರಡು ಕೋಟಿ ಐದು ಲಕ್ಷ ಬಿಟ್ಬಿಡಿ, ನಾನು one of the best highest highest model specifications ಅಂತಾನೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಮೂರು ಕೋಟಿ ಇಟ್ಕೊಳ್ಳಿ ಸರ್. ಅದಕ್ಕೆ ನೀವು ಕಂಟೈನರ್ಸ್ ಅಡಿಷನ್ ಮಾಡ್ತೀರಾ ಅಥವಾ whatever the other aspects to meet, ಆದ್ರೂ ಕೂಡ ನಮ್ಗೆ ಆ ಕಾಸ್ಟ್ ಬರೋದಿಲ್ವಲ್ಲ ಸರ್. ಯಾಕೆ? ಇದರಿಂದ ಉದ್ದೇಶ ಏನು? ಏನ್ ಮಾಡಕ್ ಹೊರಟಿದೆ ಸರ್ಕಾರ? ಏನ್ ಮಾಡಕ್ ಹೊರಟಿದ್ದಾರೆ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು? ಸಾರ್, ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಆಗೋಯ್ತು, ಗುಂಡಿ ಮುಚ್ತೀವಿ ಗುಂಡಿ ಮುಚ್ತೀವಿ ಅಂತ ಗಡುವು ಕೊಟ್ಕೊಂಡ್ಬಂದ್ರು. ಇಲ್ಲಿವರೆಗೂ ಎಷ್ಟು ಗುಂಡಿ ಮುಚ್ಚಕ್ಕಾಗಿದೆ? ಎಷ್ಟು ಫ್ಲೈಓವರ್ಗಳು ನೆನೆಗುದ್ದಿಗೆ ಬಿದ್ದಿದೆ? ಆ ಫ್ಲೈಓವರ್ ಕಂಪ್ಲೀಷನ್ ಮಾಡೋದಕ್ಕೆ ಎಷ್ಟು ಅನುದಾನ ಬಿಡುಗಡೆ ಮಾಡಿದಿರಿ? ಅದ್ರ ಪ್ರೋಗ್ರೆಸ್ ರಿಪೋರ್ಟ್ ಏನು? ಅದನ್ನ ಚೆಕ್ ಮಾಡಿದೀರಾ? ಅದನ್ನ ಏನಾದ್ರು ಸಾರ್ವಜನಿಕವಾಗಿ ಪಬ್ಲಿಕ್ ಮುಂದೆ ಒಂದು ಪಬ್ಲಿಕ್ ಡಾಕ್ಯುಮೆಂಟ್ ಆಗಿ ರಿಲೀಸ್ ಮಾಡ್ತೀರಾ? ಅಥವಾ ಸಾಲಿಡ್ ಮ್ಯಾಶ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಇವತ್ತು ನಾವೇನ್ ಬೀದ್ ಬೀದಿನಲ್ಲಿ ರಸದ ಕಾಶಿ ಕಸದ ರಾಶಿಗಳು ಇವತ್ತು ಬೀದ್ ಬೀದಿನಲ್ಲಿ ಬೆಂಗಳೂರಿನಲ್ಲಿ ಒನ್ ಆಫ್ the toppest ಲೊಕೇಶನ್ಗಳಲ್ಲಿ ಬೇಡ ಬಿಡಿ ಸರ್, ಆಯ್ತು ಪಾಪ ಸೆಮಿ ಅರ್ಬನ್ ಅವ್ರ ಕತೆ ಬಿಡಿ, ಪಾಪ ಅವ್ರ ಹಣೆ ಬರ ಅನುಭವಿಸ್ಬೇಕು, ಅನುಭವಿಸ್ತಾ ಇದಾರೆ ಇಂಥ ಸರ್ಕಾರ ಇಟ್ಕೊಂಡು. ಬಟ್ ಎಂತೆಂತ ಕಡೆ ಸರ್ ಇವತ್ತು ನಾವು ಗಾಡಿನಲ್ಲಿ ಬರ್ತಾ ಇದ್ರೆ ಬೆಂಗಳೂರು ನಗರದಲ್ಲಿ ಬೀದ್ ಬೀದಿನಲ್ಲಿ ಕಸದ ರಾಶಿ ಬಿದ್ದಿದೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಥ್ರೂ ಇಂದ ಏನ್ ಇನಿಷಿಯೇಟಿವ್ ತಗೊಂಡಿದ್ದೀರಾ? ಆಮೇಲೆ ಮೆಟ್ರೋ ಪ್ರೈಸ್ಗಳು ಎಲ್ಲಿಗೆ ಹೋಗಿದೆ, ಎಲ್ಲಿಗೆ ಎಷ್ಟು ಫಿಕ್ಸೇಷನ್ ಮಾಡ್ಕೊಂಡಿದ್ದೀರಾ, ಬೇರೆ ಸ್ಟೇಟ್ ಎಷ್ಟಿದೆ, ನಮ್ದು ಎಷ್ಟಿದೆ, ನೀವು ಯಾವ ರೀತಿ ಸಾರ್ವಜನಿಕ ಸಾರಿಗೆಯನ್ನ ಬಳಸಬೇಕು ಅಂತಕ್ಕಂಥದ್ದು ನೀವು ಪ್ರೋತ್ಸಾಹ ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಜನ ಇನ್ನೂ ಮೆಟ್ರೋ ಕಾಸ್ಟ್ ನೀವು ಜಾಸ್ತಿ ಮಾಡಿ ಮತ್ತೆ ಅವ್ರನ್ನ ಅವರ ಸ್ವಂತ ಗಾಡಿಗಳಲ್ಲಿ ಓಡಾಡ್ಬೇಡಿ, ಒಬ್ಬೊಬ್ರು ನಾಲ್ಕ್ ನಾಲ್ಕು ಗಾಡಿ ಇಟ್ಕೊಂಡಿದ್ದೀರಿ ಮನೇಲಿ ಅಂತೀರಾ, ಮತ್ ನೀವು ಅದಕ್ಕೆ ಪ್ರೋತ್ಸಾಹ ಮಾಡ್ಬೇಕಾ? ಏನ್ ಮಾಡ್ತಾ ಇದೀರಿ ಬೆಂಗಳೂರು ನಗರವನ್ನ? ಹಾ, of course sir, contractors bill ಅಂತೂ ನೀವು ಕೇಳಂಗೆ ಇಲ್ಲ. ಹತ್ತತ್ರ ಒಂದ್ ಕೋಟಿ ಮೂವತ್ತ್ ಮೂರು ಲಕ್ಷ ರೂಪಾಯಿವರೆಗೂ ಪಾವತಿ ಆಗಿಲ್ಲ ಸರ್ ಕಾಂಟ್ರಾಕ್ಟರ್ಸ್ ಬಿಲ್ಲು. ಸಣ್ಣ ಕಾಂಟ್ರಾಕ್ಟ್ರು, ದೊಡ್ಡ ಕಾಂಟ್ರಾಕ್ಟರ್ಗಳು ಎಲ್ಲರೂ ಕೂಡ ಇದ್ರಲ್ಲಿ ಸಿಗಾಕೊಂಡಿದ್ದಾರೆ. ಅದೆಲ್ಲ ಬಿಡಿ, ಆಯ್ತು ಪಾಪ ನಿಮ್ದು ಅದೆಂತದೋ ಇನ್ನೊಂದು ಸ್ಮಾರ್ಟ್ ಮೀಟರ್ ಸ್ಕ್ಯಾಮ್ ಬಗ್ಗೆ ನಾವು ಮಾತಾಡಿದ್ವು. ಅಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಮಿತ್ರ ಪಕ್ಷದ ಮಾಜಿ ಉಪಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ್ ಅವರು ಕೂಡ ಅಡ್ರೆಸ್ ಮಾಡಿದ್ರು ಸ್ಮಾರ್ಟ್ ಮೀಟರ್ ಸ್ಕ್ಯಾಮ್ ಬಗ್ಗೆ. ಈ ಪ್ರತಿನಿತ್ಯ ನೀವು ಹಗರಣದಲ್ಲೇ ನೀವು ಈ ತರ ಮುಳುಗಿದ್ರೆ ಬೆಂಗಳೂರು ನಗರದ ನಾಗರಿಕರ ಪರಿಸ್ಥಿತಿ ಏನಾಗ್ಬೇಕು ಸರ್? ಗುಂಡಿ ಮುಚ್ಚಕ್ ದುಡ್ಡಿಲ್ಲ ಅಂತೀರಾ, ಅಥವಾ ದುಡ್ಡಿದೆಯೋ ದುಡ್ಡಿಲ್ವೋ ಅಂತನಾರು ಓಪನ್ ಆಗಿ ಹೇಳಿ.
ಮಾತೆತ್ತಿದ್ರೆ ಕುಮಾರಸ್ವಾಮಿ ಅವ್ರೇನ್ರಿ ಕೇಂದ್ರದ ಪ್ರಧಾನಮಂತ್ರಿಗಳಿಗೆ ಮಾತಾಡಿ ಗುಂಡಿ ಗುಂಡಿ ಮುಚ್ಚಕ್ಕೂ ದುಡ್ಡು ಕೊಡ್ಸ್ಬೇಕಾ ಸರ್? ಪ್ರಧಾನಮಂತ್ರಿಗಳಿಂದ ಬೇಕಾ? ಕುಮಾರಣ್ಣನ ಕಡೆಯಿಂದ ಅದು ಪತ್ರ ಬರೆಯೋದಾ? ಅದಾದ್ರೂ ಹೇಳಿ ಹೋಗ್ಲಿ, ಗುಂಡಿ ಮುಚ್ಚಕ್ಕೂ ದುಡ್ಡಿಲ್ಲ ಅಂತ. ಗುಂಡಿ ಮುಚ್ಚಕ್ ದುಡ್ಡಿಲ್ಲ, ಗುಂಡಿ ಮುಚ್ಚೋದಕ್ ಗಡುವು ಕೊಟ್ಟಿದ್ದೀರಿ. ಆ ಗಡುವು ಅದ್ ಎಷ್ಟ್ ಸಲ ಗಡುವು ಕೊಟ್ರೋ ಗೊತ್ತಿಲ್ಲ, ಮಿತಿ ಮೀರೋಗಿದೆ. ಇಬ್ರು ಕೊಟ್ಟಿದ್ದೀರಾ. ಕೊನೆಗೆ ಸಿ ಎಂ ಅವ್ರು ಕೇಳಿದ್ರೆ ನನಗ್ ಗೊತ್ತಿಲ್ಲ ಕಣೆ, ಕೇಳ್ಕೊಳಪ್ಪ ನಮ್ಮ ಉಪಮುಖ್ಯಮಂತ್ರಿಗಳನ್ನ ಅಂತ ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದ್ದು ಕೂಡ ನಾವು ನೋಡಿದೀವಿ. ಸೊ ಈಗೆಲ್ಲ ಇದ್ದಾಗ ಅದ್ರ ಮಧ್ಯೆ ಇದು ಯಾವ್ದು ಸರ್? ಇದು ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಸರ್. ಯಾರ ಮನೆ ದುಡ್ಡು ಸರ್? ನಮ್ಮನೆ ದುಡ್ಡು ಅಂದ್ರೆ ನಾವ್ ಈ ತರ ಸ್ವೇಚ್ಛಾಚಾರವಾಗಿ ಆಲೋಚನೆ ಮಾಡ್ತಾ ಇದ್ವ ಸರ್? ದಯಮಾಡಿ ಇದಕ್ಕೆ ಈ ರಾಜ್ಯ ಸರ್ಕಾರ, ರಾಜ್ಯದ ಬೆಂಗಳೂರಿನ ಉಸ್ತುವಾರಿ ಮಂತ್ರಿ, ಉಪಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಕೊಡ್ಬೇಕು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.